ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ಸಂಘದಲ್ಲಾಗಲಿ, ಜಿಲ್ಲಾ ಸಂಘದಲ್ಲಾಗಲಿ ಗ್ರಾಮೀಣ ಪತ್ರಕರ್ತರ ಸಮಸ್ಯೆಗೆ ಸ್ಪಂದಿಸಿ ಅವರ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಬದ್ಧನಾಗಿದ್ದೇನೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಹಾಗೂ ಬಿಟಿವಿ ನ್ಯೂಸ್ ಬ್ಯೂರೋ ಮುಖ್ಯಸ್ಥ ಬಿ ರಾಘವೇಂದ್ರ ಅವರು ಹೇಳಿದರು. ಭಾನುವಾರ ರಾಜ್ಯ ಕಾರ್ಯಕಾರಿ ಸಮಿತಿಗೆ ನಡೆದ ಚುನಾವಣೆಯಲ್ಲಿ ಜಯ ಸಾಧಿಸಿದ ಹಿನ್ನೆಲೆಯಲ್ಲಿ ಪಟ್ಟಣದ ಪತ್ರಕರ್ತರಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಬುಧವಾರ ಟಿ ನರಸೀಪುರ ಪಟ್ಟಣದ ಪಿಡಬ್ಲ್ಯೂಡಿ ಅತಿಥಿಗೃಹದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸರಳ ಕಾರ್ಯಕ್ರಮದಲ್ಲಿ ಪತ್ರಕರ್ತರಿಗೆ ಕೃತಜ್ಞತೆ ಸಲ್ಲಿಸಿ ಅವರು ಮಾತನಾಡಿದರು. ಗ್ರಾಮೀಣ ಪತ್ರಕರ್ತರು ನನ್ನ ಮೇಲೆ ವಿಶ್ವಾಸವಿಟ್ಟು ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ವ್ಯಕ್ತಪಡಿಸಿದ್ದರಿಂದ ನನ್ನ ಗೆಲುವಿಗೆ ಸಹಕಾರಿಯಾಯಿತು. ಹಾಗಾಗಿ ಪಟ್ಟಣದ ಪತ್ರಕರ್ತ ಮಿತ್ರರಿಗೆ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ಪೂರ್ವಕವಾಗಿ ತಮಗೆ ಗೌರವವಾಗಿ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಅರ್ಪಿಸ ಬಯಸ್ತೇನೆ. ಅದೇ ರೀತಿ ನಮ್ಮ ಈ ಪ್ರೀತಿ, ವಿಶ್ವಾಸ, ಅಭಿಮಾನ ಮುಂದೆಯೂ ಕೂಡ ಇರಲಿ. ನಾವು ಕೂಡ ಅದಕ್ಕೆ ಬದ್ಧತೆಯಿಂದ ತಮ್ಮ ಏನು ಸಲಹೆ ಮಾರ್ಗದರ್ಶನಗಳನ್ನ ಪಡೆದು ಮುಂದಿನ ದಿನಗಳಲ್ಲಿ ಆ ರೀತಿಯಾಗಿ ನಾವು ವರ್ತಿಸುವೆ ಎನ್ನುವ ಭರವಸೆಯೊಂದಿಗೆ ಮತ್ತೊಮ್ಮೆ ತಮಗೆ ಎಲ್ಲರಿಗೂ ಇವತ್ತು ಬೆಳೆ ಬೆಳಗ್ಗೆನೆ ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿ ನಮಗಾಗಿ ಇಲ್ಲಿ ಆಗಮಿಸಿ ನಮ್ಮ ಒಂದು ಸಣ್ಣ ಅಭಿನಂದನೆಗೆ, ಕೃತಜ್ಞತೆಗೆ ಪಾತ್ರರಾದ ತಮಗೆ ಅತ್ಯಂತ ಗೌರವಪೂರ್ವಕವಾಗಿ ನಾನು ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.
ಆತ್ಮೀಯ ಪತ್ರಕರ್ತ ಬಂಧುಗಳೇ, ಭಾನುವಾರ ನಡೆದಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಅತ್ಯಂತ ಸಕ್ರಿಯವಾಗಿ ಭಾಗವಹಿಸಿ ಮತದಾನ ಮಾಡುವಂತ ಮಾಡುವ ಮೂಲಕ, ಅದರಲ್ಲೂ ವಿಶೇಷವಾಗಿ ನನ್ನನ್ನು ಬೆಂಬಲಿಸಿ ನನ್ನನ್ನು ರಾಜ್ಯ ಸಮಿತಿಗೆ ಆಯ್ಕೆ ಮಾಡಿದ್ದೀರಿ. ಈ ಒಂದು ವಿಚಾರದಲ್ಲಿ ನಿಮ್ಮ ಒಂದು ನನಗೆ ನೀಡಿರ್ತಕ್ಕಂಥ ಬೆಂಬಲ ಮತ್ತು ಪ್ರೋತ್ಸಾಹ ಇದೆ. ಆ ಪ್ರೋತ್ಸಾಹವನ್ನು ನಾನು ಎಂದಿಗೂ ಮರೆಯುವಂತಿಲ್ಲ. ಯಾಕಂದ್ರೆ ಚುನಾವಣೆ ಹೇಗೆ ಹೇಗಿತ್ತು, ಅದರ ಸ್ವರೂಪ ಹೇಗಿತ್ತು ಅನ್ನುವಂಥದ್ದು ತಮಗೆ ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಅವೆಲ್ಲವೂ ಕೂಡ ತಮ್ಮ ಕಣ್ಮುಂದೆ ನಡೆದಂಥ ವಿಚಾರಗಳು. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಬಹಳ ಮುಖ್ಯವಾಗಿ ನನ್ನನ್ನು ಬೆಂಬಲಿಸಿ ಆಯ್ಕೆ ಮಾಡಿದಂಥ ಎಲ್ಲ ಟಿ ನರಸೀಪುರದ ಪತ್ರಕರ್ತ ಬಂಧುಗಳಿಗೆ ನಾನು ಅತ್ಯಂತ ವಿನಯಪೂರ್ವಕವಾಗಿ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತೇನೆ. ಹಾಗೆಯೇ ಏನು ನಮ್ಮ ಟಿ ನರಸೀಪುರ ಪತ್ರಕರ್ತರು ಒಂದು ವಿಶೇಷವಾದಂಥ ಅಭಿಮಾನ ಮತ್ತೆ ಭರವಸೆಯನ್ನು ಇಟ್ಕೊಂಡು ನನ್ನನ್ನು ಗೆಲ್ಲಿಸಿದ್ದೀರಿ. ಆ ಭರವಸೆ ಮತ್ತೆ ಅಭಿಮಾನವನ್ನ ನಾನು ಖಂಡಿತ ಉಳಿಸ್ಕೊಳ್ತೇನೆ. ಏನು ಪತ್ರಕರ್ತರ ಹಲವಾರು ಸಮಸ್ಯೆಗಳು ಇದ್ದಾವೆ, ಅದನ್ನ ರಾಜ್ಯ ಮಟ್ಟದಲ್ಲಿ ನಾನು ಪ್ರತಿನಿಧಿಸಿ ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಕಂಡುಕೊಳ್ಳುವಂತ ಪ್ರಯತ್ನದಲ್ಲಿ ನಾನು ಯಾವತ್ತೂ ಕೂಡ ಸಕ್ರಿಯವಾಗಿರ್ತೀನಿ. ಜೊತೆಗೆ ನಿಮ್ಮೆಲ್ಲರ ಧ್ವನಿಯಾಗಿ ನಾನು ರಾಜ್ಯ ಪ್ರತಿನಿಧಿಯಾಗಿ ನಾನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದಲ್ಲಿ ಏನು ಸಿಕ್ಕಿರ್ತಕ್ಕಂಥ ಮುಂದಿನ ಅವಕಾಶಗಳೇನಿದೆ, ಮುಂದಿನ ಸಮಯ ಏನಿದೆ, ಅಷ್ಟನ್ನು ಕೂಡ ನಾನು ಸಮರ್ಥವಾಗಿ ಆ ಒಂದು ಇದನ್ನ ನಿಭಾಯಿಸ್ತೀನಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಲ್ಲದೆ ಏನು ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ವಿಚಾರ ನಾನು ಬಂದ ಸಂದರ್ಭದಲ್ಲಿ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ. ಅದನ್ನ ನಾನು ಮೊದಲನೇ ಸಭೆಯಲ್ಲೇ ಆ ವಿಚಾರವನ್ನ ಪ್ರಸ್ತಾಪ ಮಾಡಿ ನಮ್ಮೆಲ್ಲ ಗ್ರಾಮೀಣ ಪತ್ರಕರ್ತರಿಗೆ ಬಹಳ ಶೀಘ್ರದಲ್ಲಿ ಆ ಬಸ್ ಪಾಸ್ ವಿಚಾರ ಏನಿದೆ, ಅದಕ್ಕೆ ಇರ್ತಕ್ಕಂಥ ಏನು ಅಡೆತಡೆಗಳೇನಿದ್ದಾವೆ ಅದನ್ನ ನಿವಾರಣೆ ಮಾಡಿ ಅದೆಲ್ಲ ನಮ್ಮ ಗ್ರಾಮೀಣ ಪತ್ರಕರ್ತರಿಗೆ ಕೈ ಸೇರುವ ನಿಟ್ಟಿನಲ್ಲಿ ಮೊದಲನೇ ಆದ್ಯತೆಯಲ್ಲಿ ಆ ವಿಚಾರವನ್ನ ನಾನು ಅಟೆಂಡ್ ಮಾಡ್ತೀನಿ ಅನ್ನುವಂಥದ್ದನ್ನ ಕೂಡ ಹೇಳ್ತೇನೆ. ಹಾಗೆಯೇ ಇನ್ನುಳಿದಂತ ಬೇರೆ ಬೇರೆ ಸಮಸ್ಯೆಗಳು, ನಾನು ಏನು ಆರೋಗ್ಯದ ಬೇರೆ ಬೇರೆ ವಿಚಾರಗಳೇನಿದೆ ಅದೆಲ್ಲ ಅವೆಲ್ಲವೂ ಕೂಡ ಪೈಪ್ ಲೈನ್ ನಲ್ಲಿರುವಂತಹ ವಿಚಾರಗಳು, ಅವೆಲ್ಲವನ್ನೂ ಕೂಡ ನಾನು ಫಾಲೋಅಪ್ ನಲ್ಲಿ ಇರ್ತೇನೆ. ಅವೆಲ್ಲ ವಿಚಾರಗಳಲ್ಲಿ ಕೂಡ ನಾನು ಇರ್ತೇನೆ. ಅಲ್ಲದೆ ನಮ್ಮ ಗ್ರಾಮೀಣ ಪತ್ರಕರ್ತರು ವಿಶೇಷವಾಗಿ ಈ ಬಾರಿ ಈ ಬಾರಿ ನನ್ನನ್ನ ಹೆಚ್ಚು ಬೆಂಬಲಿಸಿದ್ದಾರೆ ಗ್ರಾಮೀಣ ಪತ್ರಕರ್ತರು. ಹಾಗಾಗಿ ಆ ಎಲ್ಲ ಪತ್ರಕರ್ತರ ಹಿತ ಕಾಯುವಂಥದ್ದು ಬಹಳ ಮುಖ್ಯವಾದಂತ ನನಗೆ ಜವಾಬ್ದಾರಿಯಾಗಿದೆ. ಹಾಗೆ ತಾವು ಏನೇ ಎಂಥದೇ ಸಮಸ್ಯೆಗಳು, ಪತ್ರಕರ್ತರ ಸಂಬಂಧಿತ ಎಂಥದ್ದೇ ಸಮಸ್ಯೆಗಳಿದ್ರು ಕೂಡ ಅದನ್ನ ದಯಮಾಡಿ ನನ್ನ ಗಮನಕ್ಕೆ ತಂದ್ರೆ ಅದನ್ನ ಅದು ಜಿಲ್ಲಾ ಮಟ್ಟದಲ್ಲಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿರ್ಬೋದು, ಅದನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡ್ತೇನೆ. ಈ ವಿಚಾರದಲ್ಲಿ ಯಾವ ಪತ್ರಕರ್ತರು ಕೂಡ ಸಂಕೋಚ ಮಾಡ್ಕೊಳ್ಳುವಂತ ವಿಚಾರ ಇಲ್ವೇ ಇಲ್ಲ. ಆಮೇಲೆ ಭಾನುವಾರ ನಡೆದಂತ ಚುನಾವಣೆ ಭಾನುವಾರಕ್ಕೆ ಮುಗಿದೋಯ್ತು. ಆಮೇಲೆ ನನಗೆ ಯಾರು ಮತ ಹಾಕಿದ್ರು ಯಾರು ಮತ ಹಾಕಿಲ್ಲ ಅನ್ನುವಂತ ಹುಡುಕುವಂತ ಜಾಯಮಾನ ನಂದಲ್ಲ. ನನಗೆ ಈಗ ಏನು ಗೆಲ್ಸಿದ್ದಾರೆ ಅಷ್ಟು ಮುಖ್ಯ ಅಷ್ಟೇನೆ. ಇನ್ ಮುಂದಕ್ಕೆ ನಮ್ಮ ಕೈಲಿ ಆಗುವಂತ ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕಷ್ಟೇ ನನ್ನ ಪ್ರಿಯಾರಿಟಿ. ಅಲ್ಲಿಂದ ಆಚೆಗೆ ಬೇರೆ ಹಿಂದೆ ತಿರುಗಿ ನೋಡುವಂತ ಯಾವುದೇ ವಿಚಾರಗಳು ನಮ್ಮ ಮುಂದೆ ಮುಂದೆ ಇರ್ತಕ್ಕಂಥದ್ದಿಲ್ಲ. ಹಾಗಾಗಿ ದಯಮಾಡಿ ಇಲ್ಲ ಟಿ ನರಸೀಪುರದ ತಾವು ಪತ್ರಕರ್ತ.
ಬಂಧುಗಳು, ಏನೇ ವಿಚಾರಗಳಿದ್ರು ನನ್ನ ಕಿವಿಗೆ ಹಾಕಿದ್ರೆ ಸಾಕು, ನಾನು ಅದನ್ನು ಅಟೆಂಡ್ ಮಾಡಿಕೊಡ್ತೇನೆ. ವಿಶೇಷವಾಗಿ ನಮ್ಮ ಅಧ್ಯಕ್ಷರಿದ್ದಾರೆ. ನಿಮ್ಮ ಬೇರೆ ಬೇರೆ ಏನಾದರೂ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಅವರು ಕೂಡ ಸದಾಕಾಲ ನಿಮ್ಮ ಜೊತೆ ನಿಕಟವಾಗಿರ್ತಾರೆ. ಅವರು ಕೂಡ ನಿಮಗೆ ಸ್ಪಂದಿಸ್ತಾರೆ. ಒಟ್ಟಾರೆ ಹೀಗೆ ಹೇಗೆ ನೀವು ನಮಗೆ ಕೈ ಜೋಡಿಸಿದ್ರಿ, ಹಾಗೇನೆ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅನ್ನುವಂಥ ಆ, ಒಂದು ಮನವಿಯನ್ನ ಮಾಡ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ವಿಶೇಷವಾದಂಥ ಧನ್ಯವಾದಗಳು.